Hello friends, welcome to my channel. ಇವತ್ತು ನಾನು ತುಂಬ ಸುಲಭವಾದ ಗೋಬಿ ಮಂಚೂರಿಯನ್ ಗ್ರೇವಿ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಶೇರ್ ಮಾಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ನೀವು ಈ ನನ್ನ ಚಾನಲ್ ನೋಡ್ತಾ ಇದ್ದರೆ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇವಾಗ ಗೋಬಿ ಮಂಚೂರಿಯನ್ ಗ್ರೇವಿ ಮಾಡುವುದಕ್ಕೆ ಗೋಬಿಯನ್ನು ತೆಗೆದುಕೊಳ್ಳಬೇಕು. ನಿಮಗೆ ಎಷ್ಟು ದಪ್ಪ ಪೀಸ್ ಬೇಕೋ ಅಷ್ಟು ದಪ್ಪ ಪೀಸುಗಳನ್ನಾಗಿ ಕಟ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಕಟ್ ಮಾಡಿ ಇಟ್ಟುಕೊಳ್ಳಬೇಕು. ಸ್ವಲ್ಪ ಉಗುರು ಬೆಚ್ಚನ ನೀರಿನಲ್ಲಿ ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ ಒಂದೆರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ನೆನೆಯಲು ಬಿಡಿ. ಫಸ್ಟು ಕ್ಲೀನಾಗಿ ಸ್ವಲ್ಪ ತೊಳೆಯಿರಿ, ಹಾಗೆ ನೀರಿನಲ್ಲಿ ಬಿಡಿ. ಇದನ್ನು ಚೆನ್ನಾಗಿ ತೊಳೆದು ನೀರನ್ನು ಬಸಿದುಕೊಳ್ಳಬೇಕು. ಇದನ್ನು ಎತ್ತಿ ಒಂದು ಪಾತ್ರೆಗೆ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ನೀರಿನ ಅಂಶ ಇರಬಾರದು, ನೀರು ಚೆನ್ನಾಗಿ ಸ್ವಲ್ಪ ಬಸಿದು ಹಾಕಿಕೊಳ್ಳಿ. ನೋಡಿ, ಈ ಥರದಲ್ಲಿ ಹಾಕಿಕೊಳ್ಳಬೇಕು. ನೀರಿನ ಅಂಶ ಇದ್ದರೆ ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿದರೆ ನೀರು ನೀರು ತಳಕ್ಕೆ ಹೋಗಿ ಅಂಟಿಕೊಳ್ಳುತ್ತೆ. ಅದಕ್ಕೋಸ್ಕರ 10 ಟೇಬಲ್ ಸ್ಪೂನ್ ಕಾರ್ನ್ ಪೌಡ್ರನ್ನು ಹಾಕಿ. ನಿಮಗೆ ಇನ್ನೂ ಸ್ವಲ್ಪ ಬೇಕನ್ಸಿದರೆ ಸ್ವಲ್ಪ ಹಾಕಿಕೊಳ್ಳಿ, ಒಂದೆರಡು ಮೂರು ಟೇಬಲ್ ಸ್ಪೂನಿನಷ್ಟು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಇದು ಗೋಬಿ ರುಚಿ ಬರುವುದಕ್ಕೋಸ್ಕರ ಸ್ವಲ್ಪ ಗೋಬಿ ಹಾಕಿ ಇದನ್ನು ನೀರು ಮಿಕ್ಸ್ ಮಾಡದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಇರುತ್ತೆ, ಅದಕ್ಕೋಸ್ಕರ ನೀವು ಪಕೋಡ ಹಿಟ್ಟು ಮಿಕ್ಸ್ ಮಾಡ್ತೀವಲ್ಲ ಆ ಥರದಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ನಿಮಗೆ ಇನ್ನೊಂದು ಸ್ವಲ್ಪ ಬೇಕಂದರೂ ಕೂಡ ಸ್ವಲ್ಪ ನೀರನ್ನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಇವಾಗ ಎಣ್ಣೆ ಪಾತ್ರೆಯಲ್ಲಿ ಕಾಯಲು ಬಿಡಿ. ಚೆನ್ನಾಗಿ ಕಾದ ಮೇಲೆ ಈ ಗೋಬಿಯನ್ನು ಇದಕ್ಕೆ ಹಾಕಿ. ಈ ಗೋಬಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಗ್ಯಾಸು ಹೈ ಫ್ಲೇಮಲ್ಲಿ ಇಟ್ಟುಕೊಂಡೇ ಫ್ರೈ ಮಾಡಿ. ಇದು ಚೆನ್ನಾಗಿ ಫ್ರೈ ಆಗಲು ಬಿಡಬೇಕು. ಇದು ಅವಾಗವಾಗ ಸ್ವಲ್ಪ ಹೊಳಿಸಿ ಹಾಕಿಕೊಳ್ಳಿ. ಇದನ್ನು ಹಾಕಿಕೊಂಡು ಚೆನ್ನಾಗಿ ಫ್ರೈ ಆಗಲು ಬಿಡಿ. ಹಾಗೆ ನೋಡಿ, ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಜಾಸ್ತಿ ಹೊತ್ತು ಹಾಗೆ ಕಪ್ಪಾಗುವ ಹಾಗೆ ಬೇಯಿಸಿಕೊಳ್ಳಬೇಡಿ. ನೋಡಿ, ಈ ಥರದಲ್ಲಿ ಗೋಲ್ಡನ್ ಬ್ರೌನ್ ಬಂದಿರಬೇಕು, ಹೀಗೆ ಇರಬೇಕು. ಈ ಥರದಲ್ಲಿ ಗೋಬಿಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇವಾಗ ನೋಡಿ, ಗೋಬಿ ಫ್ರೈ ರೆಡಿಯಾಗಿದೆ. ಇವಾಗ ಗೋಬಿ ಮಂಚೂರಿಯನ್ ಗ್ರೇವಿ ಮಾಡುವುದಕ್ಕೆ ಏನೇನು ಬೇಕು, ಹೇಗೆ ಮಾಡುವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಹಾಗೂ ಈಸಿಯಾದ ಗ್ರೇವಿ ಫ್ರೆಂಡ್ಸ್. 3 ಈರುಳ್ಳಿಯನ್ನು ತೆಗೆದುಕೊಳ್ಳಿ. ದೊಡ್ಡವಿದ್ದರೆ, ದೊಡ್ಡ ದೊಡ್ಡದಿತ್ತಂದರೆ 2 ಮಾತ್ರ ಹಾಕಿಕೊಳ್ಳಿ, ಚಿಕ್ಕವಿದ್ದರೆ 3 ಈರುಳ್ಳಿಯನ್ನು ತೆಗೆದುಕೊಳ್ಳಿ.
3 ಈರುಳ್ಳಿಯನ್ನು ತೆಗೆದು ಸಿಪ್ಪೆಯನ್ನು ತೆಗೆದು ಇದನ್ನು ದೊಡ್ಡ ದೊಡ್ಡ ಪೀಸುಗಳನ್ನಾಗಿ ಕಟ್ ಮಾಡಿ. ಏಕೆಂದರೆ ಮಿಕ್ಸಿಗೆ ಹಾಕೋದಕ್ಕೆ ಪರವಾಗಿಲ್ಲ, ಸಣ್ಣ ಪೀಸೇನು ಬೇಕಾಗಿಲ್ಲ, ದೊಡ್ಡ ದೊಡ್ಡ ಪೀಸನ್ನು ಹಾಕಿ. ಇದಕ್ಕೆ 3 ಈರುಳ್ಳಿ, 2 ಅಥವಾ 3 ಟೊಮೆಟೊ, ಕೊತ್ತಂಬರಿ, 10 ಗೋಡಂಬಿ ಇದ್ದರೆ ಸಾಕು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮಿಕ್ಸಿ ಜಾರಿಗೆ ಈರುಳ್ಳಿಯನ್ನು ಹಾಕಿ, ಹಾಗೆ ಇದಕ್ಕೆ ಕೊತ್ತಂಬರಿ ಸ್ಟೆಮ್ ಅಥವಾ ನಿಮ್ಮ ಕಡೆ ಕೊತ್ತಂಬರಿ ಇದ್ದರೂ ಕೂಡ ಹಾಕಿಕೊಳ್ಳಿ. 3 ಟೊಮೆಟೊ ಅಥವಾ ದೊಡ್ಡವು ಇದ್ದರೆ 2 ಟೊಮೆಟೊ ಹಾಕಿ, ಹಾಗೆ ಗೋಡಂಬಿ ಕೂಡ ಇದಕ್ಕೆ ಹಾಕಿ, ಕ್ಯಾಶ್ಯೂಸ್ 10 ಗೋಡಂಬಿ ಹಾಕೋದ್ರಿಂದ ತುಂಬಾ ಥಿಕ್ನೆಸ್ ಆಗಿ ಟೇಸ್ಟಿಯಾಗಿ ಗ್ರೇವಿ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಕಸ್ತೂರಿ ಮೇಥಿ, ದಾಲ್ಚಿನ್ನಿ 4, 3 ಏಲಕ್ಕಿ, 4 ಲವಂಗ ಹಾಗೂ 1 ಸ್ಟಾರ್ ಹೂವನ್ನು ಹಾಕಿ, 1 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ, 1.5 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ, 3 ಒಣ ಮೆಣಸಿಕಾಯನ್ನು ಕೂಡ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಇದು ಖಾರ ತಕ್ಕದಾಗಿ ಹಾಕಿಕೊಳ್ಳಿ. ಇವಾಗ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಿ, ನೈಸಾಗಿರಬೇಕು, ಆ ಥರದಲ್ಲಿ ರುಬ್ಬಿಕೊಳ್ಳಿ. ಒಂದು ಕಡಾಯಿಯನ್ನು ಗ್ಯಾಸ್ ಮೇಲೆ ಇಟ್ಟು ಇದಕ್ಕೆ 5 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಇದು ಎಣ್ಣೆ ಕಾದ ನಂತರ ನಾವು ರುಬ್ಬಿಟ್ಟುಕೊಂಡ ಮಸಾಲವನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳವನ್ನು ಮುಚ್ಚಿ, ಯಾಕೆಂದರೆ ಅದು ಗ್ಯಾಸ್ಗೆಲ್ಲ ಸಿಡಿಯುತ್ತೆ, ಅದಕ್ಕೋಸ್ಕರ ಒಂದು ಕ್ಯಾಪನ್ನು ಮುಚ್ಚಿ ಚೆನ್ನಾಗಿ ಬೇಯಲು ಬಿಡಿ. ಇದು ಕುದಿಯುವಾಗ ಅವಾಗವಾಗ ಕ್ಯಾಪನ್ನು ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಸಣ್ಣ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ತಾ ಇರಿ ಫ್ರೆಂಡ್ಸ್. ಇದು ಒಂದು 5-6 ನಿಮಿಷ ಕೂಡ ಬೇಕಾಗುತ್ತೆ ಎಣ್ಣೆ ಬಿಡುವ ತನಕ ಇದನ್ನು ಚೆನ್ನಾಗಿ ಈ ಗ್ರೇವಿಯನ್ನು ಬೇಯಿಸಿಕೊಳ್ಳಬೇಕು. ನೋಡಿ, ತಳ ಅಂಟದ ಹಾಗೆ ಆವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ನೋಡಿ, ಎಣ್ಣೆ ಇವಾಗ ಈ ಥರದಲ್ಲಿ ಚೆನ್ನಾಗಿ ಬಿಡ್ತಾ ಇದೆ. ಹಾಗೂ ಈರುಳ್ಳಿ ಟೊಮೆಟೊ ಹಾಕಿರ್ತೀವಲ್ಲ, ಅದು ಹಸಿ ವಾಸನೆ ಹೋಗುವ ತನಕ ಇದನ್ನು ಫ್ರೈ ಮಾಡಿಕೊಳ್ಳಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅಥವಾ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ ಫ್ರೆಂಡ್ಸ್. ಹಾಗೆ 1/4 ಟೇಬಲ್ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿಯನ್ನು ಹಾಕಿ, 2 ಚಿಟಿಗೆಯಷ್ಟು ಪೆಪ್ಪರ್ ಪೌಡ್ರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಈ ಗ್ರೇವಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿ ತಳ ಅಂಟದ ಹಾಗೆ ಮಿಕ್ಸ್ ಮಾಡಿ. ನೋಡಿ, ಇವಾಗ ಗೋಲ್ಡನ್ ಬ್ರೌನ್ ಎಣ್ಣೆ ಬಿಡ್ತಾ ಇದೆ. ಇವಾಗ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಿರುತ್ತೆ ಫ್ರೆಂಡ್ಸ್. ಈ ಥರದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಕಲರ್ ಚೇಂಜ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದಕ್ಕೆ 1 ಗ್ಲಾಸ್ ನೀರನ್ನು ಹಾಕಿ. ನಿಮಗೆ ಥಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಹಾಕಿ, ಯಾಕಂದರೆ ಗೋಬಿ ಹಾಕಿದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ.
ಅದಕ್ಕೆ 1 ಗ್ಲಾಸ್ ಫಸ್ಟಿಗೆ ನೀರನ್ನು ಹಾಕಿ. ನಿಮಗೆ ಬೇಕಾದರೆ 1.5 ಗ್ಲಾಸ್ ಕೂಡ ಹಾಕಿಕೊಳ್ಳಬಹುದು. ನೀವು ಎಷ್ಟು ಗೋಬಿ ಮಸಾಲ ಮಾಡ್ತೀರೋ ಅದು ಜಾಸ್ತಿ ಇದ್ದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಇದ್ದರೆ ಕಮ್ಮಿ ಹಾಕಿಕೊಳ್ಳಿ. ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ. ಯಾಕಂದರೆ ನಿಮಗೆ ಖಾರ ಆಲ್ರೆಡಿ ಡ್ರೈ ಚಿಲ್ಲಿ ಹಾಕಿರುತ್ತೆ, ನಿಮಗೆ ಖಾರ ಇಲ್ಲ ಕಮ್ಮಿ ಆಗಿತ್ತು ಅಂದರೆ ಇನ್ನೊಂದು 1/4 ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಲು ಬಿಡಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಕುದಿಯುವಾಗ ನಾವು ಫ್ರೈ ಮಾಡಿಟ್ಟುಕೊಂಡ ಗೋಬಿಯನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ನೋಡಿ, ಈ ಥರದಲ್ಲಿ ಗೋಬಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ಗೋಬಿಯನ್ನು ಹಾಕಿಕೊಂಡ ಮೇಲೆ ಇದನ್ನು ಒಂದು 5 ನಿಮಿಷ ಬೇಯಿಸಿ ಸಾಕು. ಇಲ್ಲ 3 ನಿಮಿಷ ಬೇಯಿಸಿದರೂ ಸಾಕಾಗುತ್ತೆ. ಆದರೆ ಬೆಂದಿದೆ ಇಲ್ಲ ಅಂತ ನೋಡಿಕೊಂಡು ಬೇಯಿಸಿಕೊಳ್ಳಿ. ಮಿನಿಮಮ್ 5 ನಿಮಿಷ ಬೇಕಾಗುತ್ತೆ. ಇದರಲ್ಲಿ ಕಾರ್ನ್ ಫ್ಲವರ್ ಹಿಟ್ಟು ಮಿಕ್ಸ್ ಆಗಿರುತ್ತೆ, ಅದಕ್ಕೋಸ್ಕರ ಗ್ರೇವಿ ಥಿಕ್ನೆಸ್ ಗಟ್ಟಿಯಾಗಿ ಬರುತ್ತೆ. ನಿಮಗೆ ಇಷ್ಟ ಇನ್ನೂ ಸ್ವಲ್ಪ ನೀರು ಬೇಕಾದರೆ ಸ್ವಲ್ಪ ನೀರು ಹಾಕಿ. ನೋಡಿ, ಇವಾಗ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಎಣ್ಣೆ ಬಿಡುವ ತನಕ ಚೆನ್ನಾಗಿ ಕುದಿಸಿಕೊಳ್ಳಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ನಿಮಗೆ ಎಷ್ಟು ಕೊತ್ತಂಬರಿ ಸೊಪ್ಪು ಬೇಕು ಅಷ್ಟು ಹಾಕಿಕೊಳ್ಳಿ. ಎಷ್ಟು ಹಾಕ್ತಿರೋ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಅರ್ಧ ಟೇಬಲ್ ಸ್ಪೂನಿನಷ್ಟು ಕಸ್ತೂರಿ ಮೇಥಿಯನ್ನು ಹಾಕಿ ಅದು ಕೈಯಿಂದ ತಿಕ್ಕಿ ಹಾಕಿಕೊಳ್ಳಬೇಕು. ಇದು ನಿಮಗೆ ನಿಮ್ಮ ಮನೆಯಲ್ಲಿ ಇದ್ದರೆ ಹಾಕಿ ಅಥವಾ ಇಲ್ಲದಿದ್ದರೆ ಸ್ಕಿಪ್ ಮಾಡಬಹುದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಈ ಥರದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಎಣ್ಣೆ ಬಿಡ್ತಾ ಇದೆ. ನಿಮಗೆ ಇಷ್ಟ ಬೇಕು ಅನಿಸಿದರೆ ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ. ಎಣ್ಣೆಯನ್ನು ಹಾಕಿ 1-2 ಸೆಕೆಂಡ್ ಚೆನ್ನಾಗಿ ಸ್ವಲ್ಪ ಬೇಯಿಸಿಕೊಳ್ಳಿ. ಇವಾಗ ನೋಡಿ,
ಗೋಬಿ ಮಂಚೂರಿಯನ್ ಗ್ರೇವಿ ಇದು ತುಂಬ ಸಿಂಪಲ್ ಹಾಗೂ ಈಜಿ. ಇದು ಒಂದ್ಸರಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪಕ್ಕಾ ಹೋಟೆಲ್ ಹಾಗೂ ರೆಸ್ಟೋರೆಂಟ್ ಸ್ಟೈಲಿನ ಎಲ್ಲರೂ ಇಷ್ಟಪಡುವ ಗೋಬಿ ಮಂಚೂರಿಯನ್ ಗ್ರೇವಿ ಎಲ್ಲರೂ ಇಷ್ಟಪಡುತ್ತಾರೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಲಂಚ್ ಬಾಕ್ಸು, ಡಿನ್ನರಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಚಪಾತಿ, ರೋಟಿ, ನಾನ್, ಫುಲ್ಕಾ, ತಂದೂರಿ ರೊಟ್ಟಿ ಹಾಗೂ ರೈಸ್, ಇದು ಸೈಡ್ ಡಿಶ್ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ತುಂಬಾ ಈಸಿ ಹಾಗೂ ಸಿಂಪಲ್, ಹೆಲ್ತಿಕರವಾದ ಹಾಗೂ ಟೇಸ್ಟಿಕರವಾದ ರೆಸಿಪಿ ಫ್ರೆಂಡ್ಸ್. ನನ್ನ ಚಾನಲಿಗೆ ಸಪೋರ್ಟ್ ಮಾಡುತ್ತಿರುವ ಹಾಗೂ ಇನ್ನು ಮುಂದೆಯೂ ಸಪೋರ್ಟ್ ಮಾಡುವ ಎಲ್ಲ ಫ್ರೆಂಡ್ಸಿಗೂ ಧನ್ಯವಾದಗಳು ಹಾಗೂ thank you to all friends.